ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ನಿಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ದಿನ ಒಂದು ವಿಚಾರವನ್ನು ನಿಮಗೆ ತಂದಿದ್ದೇನೆ. ಸಾಕಷ್ಟು ಜನ ಭಯಭೀತರಾಗುವಂಥದ್ದು, ತುಂಬ ಕಷ್ಟಗಳಿಗೆ ಒಳಗಾಗುವಂಥದ್ದು, ನೋವುಗಳನ್ನು ಅನುಭವಿಸುವಂಥದ್ದು, ಇವುಗಳೆಲ್ಲ ಯಾಕಾಗುತ್ತೆ ಅಂತ ನೋಡಿದಾಗ ಅವ್ರ ಮನಸ್ಸಿಗೆ ಅವ್ರಿಗನ್ಸುತ್ತೆ, ನಮ್ಮಮ್ಮ ನಮ್ಮ ಜಾತಕದಲ್ಲಿ ಯಾವುದಾದರೂ ದೋಷಗಳಿವೆಯೇನೋ ಅಂತ ಹೇಳಿ. ಪುರಾತನ ಗ್ರಂಥದಲ್ಲಿ ಪರಾಶರ ಜ್ಯೋತಿಷಿಗಳು, ಋಷಿಗಳು ಅವರು ಯಾವ ದೋಷಗಳನ್ನು ಬರೆದಿಲ್ಲ. ಆದರೆ ಅದರ ನಂತರದ ಜ್ಯೋತಿಷಿಗಳು ಬೃಹಜ್ಜಾತಕವನ್ನು ಬರೆಯುವಾಗ ಸಾಕಷ್ಟು ದೋಷಗಳನ್ನು ಬರೆದಿದ್ದಾರೆ. ಈ ದೋಷಗಳು ಅವುಗಳ ಹೆಸರನ್ನು ಕೇಳಿದ ಕೂಡಲೇ ಗಾಬರಿಗೆ ಬೀಳ್ತೀವಿ. ನೀವು ಯಾರ ಯಾವುದಾದ್ರೂ ಜ್ಯೋತಿಷಿಗಳ ಹತ್ರ ಹೋದಾಗ ನಿಮ್ಮ ಕಷ್ಟ ನಷ್ಟ ಹೇಳಿಕೊಂಡಾಗ ಅವರು ಸಾಕಷ್ಟು ದೋಷಗಳನ್ನು ಹೇಳ್ತಾರೆ. ಹಾಗಾದರೆ ಯಾವ್ಯಾವ ರೀತಿಯ ದೋಷಗಳು ಇರ್ಬೋದು ಅನ್ನೋದನ್ನು ಹೇಳ್ತೇನೆ. ಅದಕ್ಕೂ ಮೊದಲು ದೋಷಗಳು ಹೇಗೆ ಬರ್ತವೆ ಅಂತ ಸಮಗ್ರವಾಗಿ ನೋಡಿದಾಗ ಸಾಕಷ್ಟು ರೀತಿಯ ದೋಷಗಳು ಬರ್ತವೆ. ಅದರಲ್ಲಿ ಕೆಲವು ಮುಖ್ಯವಾದಂತ ಹೇಳ್ತೇನೆ. ಗ್ರಹಗಳು ನೀಚ ರಾಶಿಯಲ್ಲಿ ಕುಳಿತಿದ್ದಾಗ ಒಂದು ರೀತಿಯ ದೋಷ, ಪಾಪಿ ಗ್ರಹಗಳ ಜೊತೆ ಇದ್ದಾಗ ಅದು ಒಂದು ರೀತಿಯ ದೋಷ ಆಗುತ್ತೆ. ದುಸ್ಥಾನಗಳಾದಂಥ ಆರು ಎಂಟು ಹನ್ನೆರಡರಲ್ಲಿ ಕುಳಿತಿದ್ದರೆ ಇದು ಕೂಡ ಒಂದು ದೋಷ ಆಗುತ್ತೆ. ಮತ್ತು ಕ್ರೂರ ಗ್ರಹಗಳ ದೃಷ್ಟಿಗೆ ಬಿದ್ದಾಗ ಅದು ಒಂದು ರೀತಿ ದೋಷ. ರಾಹುಕೇತುಗಳ ಜೊತೆಯಾದಾಗ ಮತ್ತೊಂದು ರೀತಿಯ ದೋಷ. ದುಸ್ಥಾನದಲ್ಲಿ ವಕ್ರರಾದಾಗ ಇನ್ನೊಂದು ರೀತಿಯ ದೋಷ. ಭಾವಸಂಧಿಯಲ್ಲಿದ್ದಾಗ ಕೂಡ ದೋಷಗಳು ಉಂಟಾಗುತ್ತೆ. ಅದೇ ಅಷ್ಟಕ ವರ್ಗದಲ್ಲಿ ಕಡಿಮೆ ಬಿಂದು ಬಿದ್ದಿರುವ ರಾಶಿಯಲ್ಲಿ ಗ್ರಹಗಳ ಸಂಚಾರ ಅದು ಕೂಡ ಒಂದು ರೀತಿಯ ದೋಷಗಳು. ಇದನ್ನು ದೋಷ ಅನ್ನೋದಕ್ಕಿಂತಲೂ ಕಷ್ಟಗಳು, ತೊಂದರೆಗಳು, ನಷ್ಟಗಳು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವುಗಳನ್ನೆಲ್ಲ ನಾನು ದೋಷ ಅಂತ ಕರೆಯೋದಿಲ್ಲ. ಮನುಷ್ಯನಿಗೆ ಆಯಾ ಸಂದರ್ಭದಲ್ಲಿ ಒದಗಿ ಬರುವಂತಹ ಕಷ್ಟ ನಷ್ಟಗಳು. ಈ ಕಷ್ಟ ನಷ್ಟಗಳನ್ನು ನೋಡಿಕೊಂಡು ಯಾರಿಗೆ ಪ್ರತಿಯೊಬ್ಬರಿಗೂ ಯಾರೇ ಆದರೂ ತಮಗೆ ನೋವಾದಾಗ ಅಥವಾ ನಷ್ಟವಾದಾಗ, ದುಃಖವಾದಾಗ, ವಿವಾಹ ನಡೆದೇ ಇದ್ದಾಗ, ಅನಿಸಿ ಅಂದುಕೊಂಡಂತಹ ಕೆಲಸಗಳು ಆಗದೇ ಇದ್ದಾಗ ನನ್ನ ಜಾತಕದಲ್ಲಿ ಏನೋ ದೋಷ ಇರಬೇಕು, ನಾವು ಜ್ಯೋತಿಷಿಗಳನ್ನು ಭೇಟಿ ಮಾಡಿ ಅದಕ್ಕೆ ಪರಿಹಾರವನ್ನು ಕೇಳಬೇಕು ಅಂತೇಳಿ ನೀವು ಜ್ಯೋತಿಷಿಗಳ ಬಳಿ ಹೋಗ್ತೀರಾ. ಆ ಜ್ಯೋತಿಷಿಗಳು ಮೊದಲೇ ನೀವು ಭಯಪಟ್ಟಿರುವಂತಹವರು, ಅದಕ್ಕೆ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ನಿಮಗೆ ಆ ದೋಷಗಳಿಗೆ ಪರಿಹಾರಗಳನ್ನು ಸೂಚಿಸ್ತಾರೆ. ಆ ಪರಿಹಾರಗಳು ಸುಲಭ ಮಾರ್ಗದಲ್ಲೇನು ಇರೋದಿಲ್ಲ. ಅದಕ್ಕೆ ನೀವು ಸುಮಾರು ಐವತ್ತರಿಂದ ಲಕ್ಷಗಟ್ಟಲೆ ಹಣವನ್ನು ನೀವು ಸುರಿಬೇಕಾಗುತ್ತೆ. ಹಾಗೆ ಖರ್ಚು ಮಾಡಿ ದೋಷ ಪರಿಹಾರ ಮಾಡಿಸಿಕೊಂಡಾಗಲೂ ಕೂಡ ಆ ದೋಷಗಳು ಮುಂದುವರಿತಾ ಇದ್ದರೆ ಮತ್ತೊಬ್ಬ ಜ್ಯೋತಿಷಿಗಳ ಹತ್ರ ಹೋಗ್ತೀರಾ. ಅವರೂ ಕೂಡ ಅಂಥ ದೋಷಗಳನ್ನು ಮತ್ತೊಮ್ಮೆ ಹೇಳಿ ಇನ್ನೊಮ್ಮೆ ಪೂಜೆ, ಹೋಮ, ಹವನ ಇತ್ಯಾದಿಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಪೂಜೆ, ಹೋಮ, ಹವನ ಮಾಡೋದು ಕೆಟ್ಟದು ಅಂತ ಹೇಳಲಿಲ್ಲ, ಅದು ಒಳ್ಳೆ ಒಳ್ಳೆಯದೇ, ಅದು ಅಭಿವೃದ್ಧಿಗಾಗಿರಬೇಕು. ಆದರೆ ಈ ದೋಷಗಳ ಪರಿಹಾರಕ್ಕೋಸ್ಕರ ಪೂಜೆ, ಹೋಮ, ಹವನ ಮಾಡಿಸಿದರೆ ಅದರಿಂದ ಏನು ಉಪಯೋಗ ಆಗೋದಿಲ್ಲ. ಯಾಕೆ ಅಂತಂದರೆ ಮೊದಲೇ ಕೆಟ್ಟಿರುವಂತಹ ಗ್ರಹಗಳು, ಆ ಕೆಟ್ಟಿರುವಂತಹ ಗ್ರಹಗಳಿಗೆ ನೀವು ಪೂಜೆ, ಹೋಮ, ಹವನ ಮಾಡಿಸ್ಕೊಂಡಿದ್ದೇ ಆದಲ್ಲಿ ಆ ಅದ ಆ ಕಷ್ಟ ನಷ್ಟಗಳು ಇನ್ನಷ್ಟು ಹೆಚ್ಚಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಹೊರತು ಅವು ಪರಿಪೂರ್ಣವಾಗಿ ಸುಧಾರಣೆ ಆಗೋದಿಲ್ಲ ಮತ್ತು ನಿಮ್ಮ ಕಷ್ಟ ನಷ್ಟ ಈಡೇ ಬಗೆಹರಿಯೋದಿಲ್ಲ. ಹೀಗೆ ಪ್ರತಿ ಪ್ರತಿಯೊಬ್ಬರೂ ಕೂಡ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಸುಖ ಕಾಣದೆ ಮತ್ತೆ ಮತ್ತೆ ತೊಂದರೆಗೆ ಸಿಕ್ಕಾಕೊಂಡಿರ್ತೀರ. ಒಳ್ಳೆಯ ಗ್ರಹಕ್ಕೆ ಹೋ ಪೂಜೆ, ಹೋಮ, ಹವನ ಮಾಡಿಸಿ, ಅಂದರೆ ಒಳ್ಳೆಯ ಗ್ರಹ ಅಂತಂದರೆ ಒಳ್ಳೆಯ ಸ್ಥಾನದಲ್ಲಿ ಕುಳಿತಿರುವಂತಹ ಗ್ರಹಗಳಿಗೆ ಪೂಜೆ, ಹೋಮ, ಹವನ ಇತ್ಯಾದಿ ಏನು ಬೇಕಾದರೂ ಮಾಡಿಸಿ. ಆದರೆ ದುಸ್ಥಾನಗಳಲ್ಲಿ ಅಥವಾ ಕೆಟ್ಟ ಸ್ಥಾನದಲ್ಲಿ ಅಥವಾ ಪೀಡನೆ ಕೊಡುವಂತಹ ಸ್ಥಳದಲ್ಲಿ ಕುಳಿತಿರುವಂತಹ ಗ್ರಹಗಳಿಗೆ ಈ ಪೂಜೆ, ಪೂನ ಪುನಸ್ಕಾರ ಇವು ಯಾವುವು ಕೂಡ ಸರಿ ಹೊಂದುವುದಿಲ್ಲ. ಅದರಿಂದ ಇನ್ನಷ್ಟು ಕಷ್ಟ ನಷ್ಟಗಳು ಹೆಚ್ಚಿಗೆ ಆಗುತ್ತೆ. ಹಾಗಾದರೆ ನಾವು ಇದಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಕೂಡ ನಾನು ಮುಂದೆ ಹೇಳ್ತಾ ಹೋಗ್ತೇನೆ. ಈಗ ಸೂರ್ಯನಿಂದ ದೋಷ ಏನಾದ್ರು ಬಂದಿದೆ ಅಂತೇಳಿ ಯಾರಾದರೂ ಹೇಳಿದರೆ, ಅಥವಾ ಒಂಬತ್ತನೇ ಮನೆಯ ಅಧಿಪತಿಯಿಂದ ಏನಾದರೂ ಸಂಕಟಗಳು, ತೊಂದರೆಗಳು ಉಂಟಾಗಿದೆ ಅನ್ನೋದಾದರೆ, ಆಗ ಸೂರ್ಯನಿಗಾಗಿ ಪಿತೃದೋಷ ಅಂತ ಹೇಳ್ತಾರೆ. ಈ ಪಿತೃದೋಷ ನಿವಾರಣೆಗಾಗಿ ಸಾಕಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಾ. ಹಾಗೆ ಚಂದ್ರನಿಂದ ತಾಯಿಗೆ ಅಥವಾ ಮನಸ್ಸಿಗೆ ಇದಕ್ಕಾಗಿ ತೊಂದರೆಗಳು, ದೋಷಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಕುಜನಿಂದ ನೋಡೋದೇ ಆದರೆ ದೈಹಿಕ ಸಾಮರ್ಥ್ಯ, ದುಡಿಮೆ, ನಿಖರತೆ ಇವುಗಳಿಗಾಗಿ ತೊಂದರೆಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದೇ ಬುಧನಿಂದ ಆದರೆ ವಿದ್ಯೆ, ವ್ಯವಹಾರ, ಉದ್ಯಮ, ಹಣಕಾಸು ಇದಕ್ಕಾಗಿ ದೋಷಗಳು ಉಂಟಾಗುತ್ತೆ. ಇದರ ಸಮಸ್ಯೆಯಿಂದ ಬಳಲಬೇಕಾಗುತ್ತೆ. ಹಾಗೆ ಗುರುವಿನಿಂದ ಜ್ಞಾನ, ಧನ, ಸಂಪತ್ತು, ಧರ್ಮ, ಸಂತಾನ ಇವುಗಳ ಬಗ್ಗೆ ದೋಷಗಳು ಅಂತೇಳಿ ನಿಮಗೆ ತಿಳಿಸ್ತಾರೆ. ಅದೇ ಶುಕ್ರನಿಂದ ಆದರೆ ಸಂಪತ್ತು, ಐಷಾರಾಮಿ ಜೀವನ, ವಿವಾಹ, ಗಂಡ ಅಥವಾ ಹೆಂಡತಿ ಇವರುಗಳಿಂದ ಇದಕ್ಕಾಗಿ ಈ ವಿಚಾರಕ್ಕಾಗಿ ದೋಷಗಳು ಅಂತೇಳಿ ನಿಮಗೆ ತಿಳಿಸ್ತಾರೆ. ಹಾಗೆ ಶನಿಯಿಂದ ಆದರೆ ಉದ್ಯೋಗ, ಆಯಸ್ಸು, ಜೀವನ ಅಂದರೆ ಲೈಫ್ ಸ್ಟೈಲ್ ಇವುಗಳನ್ನು ಶನಿಯಿಂದ ಹೇಳ್ತಾರೆ. ಹಾಗೆ ರಾಹುಕೇತುಗಳಿಂದಲೂ ಸಾಕಷ್ಟು ದೋಷಗಳನ್ನು ನಿಮಗೆ ಅವರು ಯಾವುದೇ ಜ್ಯೋತಿಷಿಗಳು ನಿಮಗೆ ಹೇಳ್ತಾರೆ. ಅದಕ್ಕಾಗಿ ಪೂಜೆ, ಪುನಸ್ಕಾರ, ಹೋಮ ಹವನಗಳನ್ನು ಮಾಡಲಿಕ್ಕೆ ನಿಮ್ಮಿಂದ ಹಣವನ್ನು ಕಿತ್ತು ಕಿತ್ತುಕೊಂಡು, ಕ್ಷಮಿಸಿ ಕಿತ್ಕೊಂಡು ಅಂತ ಹೇಳೋದಿಲ್ಲ, ನಿಮ್ಮಿಂದ ಹಣವನ್ನು ಖರ್ಚು ಮಾಡಿಸಿ ಪೂಜೆ ಹೋಮ ಹವನಗಳನ್ನು ಮಾಡಿಸ್ತಾರೆ. ಅದರಿಂದ ನಿಮಗೆ ಉಪಯೋಗ ಆಗಿದೆಯೋ ಇಲ್ಲವೋ ಅನ್ನೋದನ್ನು ಅದು ನೀವು ಅನುಭವಿಸಿದಂಥವ್ರು, ಖರ್ಚು ಮಾಡಿ ಅನುಭವಿಸಿದಂಥವ್ರು ನೀವೇ ನೋಡ್ಕೊಳ್ಬೇಕಾಗುತ್ತೆ. ಆದರೆ ನಾನು ಈ ಎಂಥ ದೋಷಗಳೇ ಇರಲಿ, ಈ ದೋಷಗಳಿಗೆ ಸರಿಯಾದ ಮಾರ್ಗವನ್ನು ನಾನು ನಿಮಗೆ ಕೇವಲ ಕೈಗೆಟುಕುವ ರೀತಿಯಲ್ಲಿಯೇ ನಿಮ್ಮಿಂದ ಆ ಸಾಧ್ಯ ಆಗುವಂಥದ್ದು, ಹಣನೇ ಹೆಚ್ಚು ಖರ್ಚು ಇಲ್ಲದೆ ಕೇವಲ ಮಂತ್ರ ಮತ್ತು ತಂತ್ರಗಳಿಂದ ಈ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವಂಥದ್ದು ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಪ್ರತಿ ಒಂದೊಂದು ಗ್ರಹಕ್ಕೂ ಯಾವ್ಯಾವ ರೀತಿಯಿಂದ ನಾವು ಆರಾಧನೆ ಮಾಡಿದರೆ ಅಥವಾ ತಂತ್ರಗಳನ್ನು ಮಾಡಿದರೆ ಆ ದೋಷಗಳು ಹೇಗೆ ನಿವಾರಣೆ ಆಗುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಒಂದೊಂದೇ ಗ್ರಹಕ್ಕೆ ವಿಚಾರಗಳನ್ನು ನಿಮಗೆ ತಿಳಿಸ್ತೇನೆ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.